ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಭದ್ರತಾ ಸಂಪುಟ ಸಮಿತಿ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸಿದ್ರು. ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ, ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಈಗ ಆರಂಭ ಆಗಿದೆ. ಮೂರನೇ ಸಭೆಯನ್ನ ನಡೆಸ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಅಮಿತ್ ಶಾ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ಜೈಶಂಕರ್, ಅಜಿತ್ ದೋವಲ್ ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮೀಟಿಂಗ್ನ ಮೇಲೆ ಮೀಟಿಂಗ್ ನಡೀತಾ ಇದೆ. ದೆಹಲಿಯಲ್ಲಿ ಸಾಕಷ್ಟು ಚಟುವಟಿಕೆಗಳು ನಡೀತಾ ಇದೆ. Back to back high voltage war ಮೀಟಿಂಗ್ಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸ್ತಾ ಇದ್ದಾರೆ. ಭದ್ರತಾ ಸಂಪುಟ ಸಮಿತಿ ಸಭೆ ಈಗಾಗಲೇ ಮುಕ್ತಾಯ ಆಗಿದೆ. ಅದಾದ ನಂತರ ಮೂರನೇ ಸಭೆ, ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಈಗ ಆರಂಭ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮೂರನೇ ಸಭೆ ಇದೀಗ ಆರಂಭ ಆಗಿದೆ. ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ಎಸ್ ಜೈಶಂಕರ್ ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ದೆಹಲಿಯಲ್ಲಿ ಸಾಕಷ್ಟು ಚಟುವಟಿಕೆಗಳು ನಡೀತಾ ಇದೆ. ಪ್ರಧಾನಿಯವರ ನಿವಾಸದಲ್ಲಿ ಮೂರನೇ ಹೈ ವೋಲ್ಟೇಜ್ ವಾರ್ ಮೀಟಿಂಗ್ ನಡೀತಾ ಇರೋದು. ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಬಗ್ಗೆ?
ಮಧು, ಒಂದಾದ ನಂತರ ಒಂದು ಸಭೆ ನಡೀತಾ ಇದೆ. ಅದಕ್ಕೆ ಅಂದರೆ ಆ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಅಥವಾ ನಿವಾರಿಸಲಿಕ್ಕೆ ಏನೆಲ್ಲ ಮಾಡಬಹುದು ಅನ್ನುವಂತಹ ಒಂದು ತಾಲೀಮು ಅಂತ ನಾವು ಹೇಳ್ಬೋದಾಗಿದೆ. ಈಗ ಮೊದಲನೇದಾಗಿ ಆಂತರಿಕ ಭದ್ರತಾ ವ್ಯವಹಾರಗಳ ಸಮಿತಿಯ ಸಭೆ ನಡೀತು. ಆ ನಂತರ ಈಗ ಆರ್ಥಿಕ ವ್ಯವಹಾರಗಳ ಸಭೆ ನಡೀತಾ ಇರುವಂಥದ್ದು. ಕಾರಣ ಇದು ಒಂದಕ್ಕೆ ಒಂದು ಇಂಟರ್ಲಿಂಕ್ ಇದ್ದೇ ಇರುತ್ತೆ. ಯಾಕಂದರೆ ಇಂಥದ್ದೊಂದು ಬಹುದೊಡ್ಡ ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಕನ್ಸಲ್ಟೇಷನ್ ಬೇಕಾಗುತ್ತೆ. ಮುಂದಿನ ಆಗುಹೋಗುಗಳಿಗೆ ನಾವು ಕೂಡ ಸಿದ್ಧರಾಗಬೇಕಾಗತ್ತೆ, ಸರ್ಕಾರ ಸಿದ್ಧರಾಗಬೇಕಾಗತ್ತೆ, ಭಾರತೀಯರು ಕೂಡ ಸಿದ್ಧರಾಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಏನಿದೆ ಅನ್ನೋಂಥ ಈಗ ಆರ್ಥಿಕ ವ್ಯವಹಾರಗಳು ಬಹಳ ಮುಖ್ಯವಾಗಿರುತ್ತೆ. ಈಗ ಈ ವರ್ಷ ಒಂದು ಸಾರಿ ಇನ್ ಕೇಸ್ ಯುದ್ಧ ಮಾಡುತ್ತಾ ಮಾಡಲ್ವಾ ಅನ್ನೋಂಥದ್ದು ಇಲ್ಲಿವರೆಗೂ ಸರ್ಕಾರ ಏನು ಹೇಳಿಲ್ಲ. ಆದರೆ ಮಾಡಿದರೆ ಅದಕ್ಕೆ ಆಗುವಂತಹ ಪರಿಣಾಮಗಳು ಏನು, ಮುಂದಿನ 5 ವರ್ಷಗಳ ಕಾಲ ಎಲ್ಲವೂ ಆಗುವಂತಹ ದುಷ್ಪರಿಣಾಮಗಳು ಹೇಗೆ ಎದುರಿಸಲಿಕ್ಕೆ ನಮ್ಮ ಭಾರತ ಸಿದ್ಧ ಇದೆಯಾ, ಮತ್ತು ಅದಕ್ಕೆ ತಗುಲುವಂಥ ವೆಚ್ಚವನ್ನು ನಾವು ಭರಿಸಬೇಕಾಗತ್ತೆ, ಇದು ಸಿದ್ಧ ಆಗುತ್ತಾ, ಮತ್ತು ಈ ತನಕವೂ ಕೂಡ ಕೆಲವೊಂದಷ್ಟು ಯೋಜನೆಗಳಿರ್ತವೆ, ಅವೆಲ್ಲವೂ ಕೂಡ ಡ್ರಾಪ್ ಆಗ್ತವೆ, ಇದಕ್ಕೆ ಯಾವ ರೀತಿ ಮಾಡ್ಬೋದು, ಮತ್ತು ಈ ಎಲ್ಲ ಲೆಕ್ಕಾಚಾರಗಳನ್ನು ಹಾಕಿ ಒಂದು ಸಮಿತಿ ಆರ್ಥಿಕ ವ್ಯವಹಾರಗಳ ಸಮಿತಿಯ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಮುಂದಿನ ಸರ್ಕಾರ ಯಾವ ತೀರ್ಮಾನ ಮಾಡುತ್ತೋ ಆ ತೀರ್ಮಾನಕ್ಕೆ ಬೆಂಬಲವಾಗಿ ನಿಲ್ಲಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಆರ್ಥಿಕ ವ್ಯವಹಾರಗಳಂದರೆ ಫೈನಾನ್ಸ್ ಮಿನಿಸ್ಟರ್ ಇದರಲ್ಲಿ ಇರ್ತಾರೆ, ಫೈನಾನ್ಸ್ ಸೆಕ್ರೆಟರಿ ಇದರಲ್ಲಿ ಇರ್ತಾರೆ, ಅದೇ ರೀತಿ ಗೃಹ ಸಚಿವರು ಇರ್ತಾರೆ, ಅವ್ರ ಸೆಕ್ರೆಟರಿ ಇರ್ತಾರೆ. ಸೊ ಇಂಥ ಪ್ರಮುಖ ಏನು ಕ್ಯಾಬಿನೆಟ್ ಅಂತ ಏನಿರ್ತದೆ ಅವರೆಲ್ಲರೂ ಕೂಡ ಇರ್ತಾರೆ. ಈ ಆಗು ಹೋಗುಗಳು ಅಥವಾ ಸಾಧಕ ಬಾಧಕಗಳು ಕುರಿತು ಮತ್ತು ವ್ಯಾಪಾರ ವಹಿವಾಟು ಪ್ರಮುಖವಾಗಿ ಇದು ಒಂದು ದೇಶದ ಮೇಲೆ ಸಾರ್ತಾ ಇರುವಂಥ ಒಂದು ಸಮರ, ಅದು ಯುದ್ಧವೇ ಆಗಿರ್ಬೋದು ಅಥವಾ ಆಪರೇಷನ್ನೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗುವಂತಹ ಪರಿಣಾಮಗಳನ್ನು ಆರ್ಥಿಕ ಪರಿಣಾಮಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಸೊ ಯಾವ ರೀತಿ ಅದಕ್ಕೆ ಪ್ರಿಪೇರ್ ಆಗಿದೆ, ಅದಕ್ಕೆ ಇನ್ ಕೇಸ್ ಕೇಳಿದಾಗ ನಾವು ಒಂದಷ್ಟು ಉತ್ತರಗಳು ಕೊಡಬೇಕಾಗತ್ತೆ, ಇದಕ್ಕೆ ನಾವು ಯಾವ ರೀತಿ ಸಜ್ಜಾಗಬೇಕು, ಈ ಎಲ್ಲ ವಿಚಾರಗಳು ಕೂಡ ಆರ್ಥಿಕ ವ್ಯವಹಾರಗಳ ಸಲಹಾ ಸಮಿತಿಯಲ್ಲಿ ಚರ್ಚೆ ಆಗುತ್ತೆ. ನಂತರ ಅದಕ್ಕೆ ಒಂದು ಅಂತಿಮ ತೀರ್ಮಾನಕ್ಕೆ ಏನು ಬರ್ತಾರೆ ಆ ತೀರ್ಮಾನಕ್ಕೆ ಬೆನ್ನೆಲುಬಾಗಿ ಈ ವ್ಯವಹಾರಗಳ ಸಮಿತಿ ರೆಡಿ ಮಾಡ್ತಾ ಇರುತ್ತೆ ಮತ್ತು ಬ್ಯಾಕ್ ಎಂಡಲ್ಲಿ ಕೆಲಸ ಮಾಡ್ತಾನೇ ಇರುತ್ತೆ. ಅದೇ ರೀತಿ ಆಂತರಿಕ ಭದ್ರತಾ ಸಲಹಾ ಸಮಿತಿಯೂ ಕೂಡ ಅಷ್ಟೇ, ಕಳೆದ ಬಾರಿ ಆಂತರಿಕ ಭದ್ರತಾ ಸಲಹಾ ಸಮಿತಿ ಸಭೆ ಮುಗಿದ ಬಳಿಕ ಭಾರತ ಸರ್ಕಾರ ಒಂದಷ್ಟು ನಿಯಮಗಳನ್ನು ಕೂಡ ಪ್ರಕಟಿಸಿತ್ತು. ಅಂದರೆ ಪಾಕಿಸ್ತಾನ ವಿರುದ್ಧ ಪಾಕಿಸ್ತಾನದವರು ಯಾರ್ಯಾರಿದ್ದಾರೆ ಎಲ್ಲರೂ ಹೊರಡಬೇಕು ಭಾರತದಲ್ಲಿ, ಮತ್ತು ಸಿಂಧೂ ನದಿಯ ಒಪ್ಪಂದ ರದ್ದಾಗುತ್ತೆ, ಮತ್ತು ಅಲ್ಲಿ ಯಾರು ಪಾಕಿಸ್ತಾನದವರು ಇದ್ದಾರೆ ಅವ್ರು ಬರಬೇಕು. ಅದೇ ರೀತಿ ಇಲ್ಲಿನ ಏನು ಹೈ ಕಮಿಷನರ್, ಭಾರತದ ಹೈ ಕಮಿಷನರಲ್ಲಿ ಸ್ಟಾಫ್ ತಗ್ಗಿಸ್ಬೇಕು, ಕಳಿಸ್ಬೇಕು ವಾಪಸ್ಸು. ಸೊ ಈ ರೀತಿಯ ಒಂದು ಕ್ರಮಗಳನ್ನು, ಕಠಿಣ ಕ್ರಮಗಳನ್ನು ಕಳೆದ ಬಾರಿ ಮಾಡಿದಂಥ ಸಂದರ್ಭದಲ್ಲಿ ಮಾಡಿತ್ತು. ಎಲ್ಲಿಂದ ಹೋಗಬೇಕು, ಅಟಾರಿ ಗಡಿಯ ಮೂಲಕ ಹೋಗಬೇಕು, ಇವೆಲ್ಲವೂ ಕೂಡ. ಮತ್ತು ಇಡೀ ಭಾರತದಾದ್ಯಂತ ಇರುವಂಥ ಪಾಕಿಸ್ತಾನಿಯರು ಎಷ್ಟು ಜನ ಇದ್ದಾರೆ, ಅವ್ರು ಯಾವ ಯಾವ ವೀಸಾ ಮೇಲಿದ್ದಾರೆ, ಅವರೆಲ್ಲರೂ ಹೊರಡಬೇಕು. ಈ ರೀತಿಯ ಕಠಿಣ ಕ್ರಮಗಳನ್ನು ಕಳೆದ ಬಾರಿ ಆಂತರಿಕ ಭದ್ರತಾ ಸಲಹಾ ಸಮಿತಿ ಸಭೆ ನಡೆದಾಗ ನಡೆದಿತ್ತು. ಸೊ ಈ ಸಾರಿಯೂ ಕೂಡ ಅಂಥದ್ದೇ ವಿಚಾರಗಳು ಏನಾಗಿತ್ತು, ಅದರ ಪ್ರೋಗ್ರೆಸ್ಸು ಮತ್ತು ಮುಂದಾಗುವಂಥದ್ದು ಎಲ್ಲವೂ ಕೂಡ ಒಂದು ಚರ್ಚೆ ಆಗಿದೆ. ಸೊ ಇನ್ನು ಪೊಲಿಟಿಕಲ್ ಅಫೇರ್ಸು ಕೂಡ ಇರುವಂಥದ್ದು, ರಾಜಕೀಯ ಪರಿಣಾಮಗಳು ಏನಾಗಬಹುದು, ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಯಾವ ರೀತಿ ಇದಕ್ಕೆ ಕೆಲಸ ನಿರ್ವಹಿಸ್ತಾ ಇದೆ, ನಮ್ಮ ಜೊತೆ ಇರುವಂಥ NDA ಕೂಟದಲ್ಲಿರುವಂತಹ ರಾಜಕೀಯ ಪಕ್ಷಗಳು ಯಾವ ರೀತಿ ಬೆಂಬಲ ಇದೆ, ಮತ್ತು ಇನ್ನೇನಾದರೂ ಪೊಲಿಟಿಕಲ್ ಒಂದು ಅಫೇರ್ಸಲ್ಲಿ ತೆಗೆದುಕೊಳ್ಬೋದು. ಯಾಕಂದರೆ ಜಮ್ಮು ಕಾಶ್ಮೀರದಲ್ಲಿ ಏನಾದರೂ ಚೇಂಜಸ್ ಮಾಡಲಿಕ್ಕೆ ಅವಕಾಶ ಇದೆಯಾ ಪೊಲಿಟಿಕಲಿ? ಸೊ ಇವೆಲ್ಲವೂ ಕೂಡ ಪ್ರಶ್ನೆಗಳು ಬರ್ತವೆ. ಸೊ ಇವೆಲ್ಲದಕ್ಕೂ ಚರ್ಚೆ ಆಗಿ ಒಂದು ಅಂತಿಮ ತೀರ್ಮಾನಕ್ಕೆ ಬರುತ್ತೆ. ಇದಾದ ಬಳಿಕ ಅಂತಿಮವಾಗಿ ಇವೆಲ್ಲ ವಿಚಾರಗಳನ್ನು ಕ್ಯಾಬಿನೆಟಿಗೆ ತರ್ತಾರೆ. ಇವತ್ತು ಸಂಜೆ ನಡೆಯುವಂಥ ಕ್ಯಾಬಿನೆಟಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗುತ್ತೆ, ಒಂದು ಅಂತಿಮ ಮುದ್ರೆ ಬೀಳುವಂಥ ಸಾಧ್ಯತೆ ಇದೆ ಮಧು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಮಂಜು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.